थर्टीएथ एडिशन ऑफ साऊथ इंडिया गारमेंट फेअर वी कॉल इट सिगा फेअर ऑन ट्वेंटी थर्टी अँड थर्टी फर्स्ट जुलै एट पॅलेस ग्राउंड प्रिंसेस गेट नंबर इन दिस फेअर वी आर डिस्प्ले मॅक्सिमम लेटेस्ट ट्रेंड्स इन गारमेंट वेडिंग विअर अथनिक विअर कॅजुअल फॉर्मल डेनिम्स चिल्ड्रन विअर चिल्ड्रन एथनिक्स All type of latest garments, the latest fashion we are displaying here, as well as you know this uh, uh, related industry like photography, collapsible furniture, and uh, accounting system. All those are also displaying their product for retailers. So more we are expecting more than two thousand retailers from the region. From three hundred radius, we are expecting about two thousand retailers to visit and uh, to take advantage of this opportunity. ಅಲ್ಟಿಮೇಟ್ ಸೊಲ್ಯೂಷನ್ ಫಾರ್ ದಿಯರ್ವೈರ್ಮೆಂಟ್ ಮೂರು ದಿನದ ಗಾರ್ಮೆಂಟ್ ಎಕ್ಸಿಬಿಷನ್ ಇದೆ ಟ್ವೆಂಟಿ ನೈನ್ ತರ್ಟಿ ತರ್ಟಿ ಒನ್ ಮೂರು ದಿನ ಈ ಗಾರ್ಮೆಂಟ್ ಎಕ್ಸಿಬಿಷನ್ ಅಲ್ಲಿ ಎಲ್ಲ ಇಂಡಿಯಾ ಇಂದ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಬಂದು ಅವರು ಸ್ಟಾಲ್ ಹಾಕಿದ್ದಾರೆ ಅವ್ರ ಲೇಟೆಸ್ಟ್ ಕಲೆಕ್ಷನ್ಸ್ ಲೇಡೀಸ್ ವಿಯರ್ ಚಿಲ್ಡ್ರನ್ಸ್ ವಿಯರ್ ಮೆನ್ಸ್ ವಿಯರ್ ಎಲ್ಲ ಇದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ಸೊ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ ಎಲ್ಲ ಮೆನ್ ರಿಟೇಲರ್ಸ್ ಕರ್ನಾಟಕದಲ್ಲಿ ಎಷ್ಟು ರಿಟೇಲರ್ಸ್ ಇದೆ ಅವ್ರ ಪ್ರಾಡಕ್ಟ್ ಸೇಲ್ ಮಾಡಬೇಕಂತ ಸೋರ್ಸ್ ಮಾಡಬೇಕಾಗಿ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ ಬಂದು ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ನೋಡ್ಬೋದು ಹೊಸ ಫ್ಯಾಬ್ರಿಕ್ಸ್ ಯೂಸ್ ಮಾಡಿರೋದು ಲೇಡೀಸ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ನ್ಯೂ ಕಲೆಕ್ಷನ್ಸ್ ಅವ್ರ ಮೇ ಫೋಕಸ್ ಒಂದು ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ ಎಲ್ಲ ಏನಿದೆ ಅದಕ್ಕೆ ನಾವು ಡೆವಲಪ್ ಮಾಡ್ತಾ ಇದ್ದೀವಿ ಇದು ಗುಡ್ ಪ್ಲ್ಯಾಟ್ಫಾರ್ಮ್ ಫಾರ್ ದ ರಿಟೇಲರ್ಸ್ ಆ್ಯಂಡ್ ಮ್ಯಾನುಫ್ಯಾಕ್ಚರರ್ಸ್ ಸೊ ಅವ್ರದ್ದು ಎಲ್ಲ ಈ ಬ್ರಿಜ್ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ ಎಲ್ಲರಿಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಆಗೋದು ಮತ್ತು ರಿಟೈಲರ್ಸ್ಗೆ ಒಳ್ಳೆ ಬಿಸ್ನೆಸ್ ಆಗೋದಂತೂ ಫೋರ್ತ್ ಕಮಿಂಗ್ ಸೀಸನ್ಗೆ ಇದು ಒಳ್ಳೆ ಪ್ರಯತ್ನ ಮಾಡ್ತಾಯಿದ್ದೀವಿ ನಾವು